ಗೊಬ್ಬರ ಹೊತ್ಕೊಂಡು ಹೋಗ್ತಾ ಇದ್ದೀನಿ. ಹಾಯ್ ಎಲ್ಲರಿಗೂ good morning, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ.
ತಿಂಡಿಗೆ ಚಪಾತಿ ಮತ್ತು ಪಲ್ಯ.
ಹಾಯ್ ಎಲ್ಲರಿಗೂ good morning, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ವೀಡಿಯೋನ ಮಾಡ್ತಾಯಿದ್ದೀನಿ. ಇವತ್ತು ಬೆಳ ಬೆಳಗ್ಗೆನೇ ಎದ್ದ ತಕ್ಷಣ ನಮ್ಮ ಮನೆ ಹತ್ರ ಎಷ್ಟು ಚೆನ್ನಾಗಿ ಹೂವು ಬಿಟ್ಟಿದ್ದಾವೆ ಅಂದರೆ ನೋಡಿ, ಎರಡು ಕಣ್ಣು ಸಾಕಾಗ್ತಿಲ್ಲ ನೋಡೋಕ್ಕೆ, ಇನ್ನೆರಡು ಕಣ್ಣು ಎಕ್ಸ್ಟ್ರಾ ಹಾಕ್ಕೊಂಡು ನೋಡಬೇಕು, ಹಂಗೆ ಕಾಣಿಸ್ತಿದ್ದಾವೆ. ಅಲ್ಲೊಂದು ಆ ಕಡೆ ಇದಂತೂ ನೋಡಿ, ವೈಟು ಫುಲ್ ಕಡ್ದಿದ್ದೆ, ಇಷ್ಟಕ್ಕೆ ಕಡ್ದಿದ್ದೆ, ಎಷ್ಟು ಚೆನ್ನಾಗಿ ಚಿಕ್ಕದು ಹೂವು ಬಿಟ್ಟಿದೆ ಅಂತ. ಈ ಮಲ್ಲಿಗೆ ಹೂವಂತೂ ಗಿಡಕ್ಕೆ ತುಂಬ ಅರಳಿದ್ದಾವೆ. ಹಾಗೆ ಗಿಡಗಳನ್ನೆಲ್ಲ ರೀಪಾಟಿಂಗ್ ಮಾಡಿ ಇಟ್ಟಿದ್ದೀನಿ. ಇವೆಲ್ಲ ಹಾಳಾಗೋಗಿದ್ದು ಎಲ್ಲ ಚಿಗುರುತ್ತಾ ಇದ್ದಾವೆ ಇವಾಗ. ಮೊನ್ನೆ ಎಲ್ಲ ಮಣ್ಣು ತುಂಬಿ ಗೊಬ್ಬರ ಹಾಕಿ ಎಲ್ಲ ಇಟ್ಟಿದ್ದೆ, ಎಲ್ಲ ಚಿಗುರುತ್ತಿದ್ದಾವೆ. ಹಾಗೆ ಎರಡು ಸೆಟ್ಟು ಪಾಟ್ ತರಿಸಿದ್ದೀನಿ. ಐದು ಪಾಟು ಮತ್ತು ಇನ್ನೈದು ಒಳಗಡೆ ಇದ್ದಾವೆ. ಹಾಗೆ ಐದು ಪ್ಲೇಟ್ಸ್ ಕೊಟ್ಟಿದ್ದಾರೆ. ಕ್ವಾಲಿಟೀಸ್ ತುಂಬ ಚೆನ್ನಾಗಿದ್ದಾವೆ. ಈಗೆಲ್ಲ ಇವಕ್ಕೂ ಹಾಕಿ ಇಡಬೇಕು. ನಾನು ತುಂಬ ದೊಡ್ಡ ಪಾಟ್ ಬರ್ತವೆ ಅಂದ್ಕೊಂಡಿದ್ದೆ, ಇವು ಚಿಕ್ಕ ಚಿಕ್ಕ ಬಂದಿದ್ದಾವೆ ಅಷ್ಟೇ. ಇಲ್ಲಿ ನೋಡಿ ಈ ಹೂವುಗಳು ನೋಡಿ, ಇಲ್ಲಿ ನೋಡಿ ಎಷ್ಟು ಹೂವು ಚೆನ್ನಾಗಿದ್ದಾವೆ ಅಂತ. ಇದು ನೋಡಿ, ಈ ದಾಸವಾಳ ನೋಡಿ, ಇದ್ರದ್ದಂತೂ ದೊಡ್ಡ ಕಥೆನೇ ಇದೆ ಈ ದಾಸವಾಳದ್ದು. ಪೂರ್ತಿ ಒಣಗೋಗಿತ್ತು, ನಮ್ಮ ಅಮ್ಮಂಗೆ ತುಂಬ ಇಷ್ಟ. ಆಮೇಲೆ ಹೆಂಗೆಂಗೋ ಮಾಡಿ ಚಿಗುರಿ ಇವಾಗ ಮತ್ತೆ ಹೂವು ಬಿಡ್ತಾ ಐತೆ. ಇಲ್ಲಿ ನೋಡಿ ಫುಲ್ಲು ಹೂವು. ಎಷ್ಟು ಚೆನ್ನಾಗಿದ್ದಾವೆ. ಹಾಗೆ ಇದು ಪುಟ್ಟ ಪಪ್ಪಾಯ ಬಿಟ್ಟಿದೆ.
ಇದು ನನ್ನ ಫೇವ್ರೆಟ್, ನನ್ನ ಫೇವ್ರೆಟ್ ರೋಸ್ ಇದು. ಆ ಇದೊಂದು ಕಲರು. ಹಾಗೆ ಇಲ್ಲೊಂದಿದೆ ಎಲ್ಲೋ, ಇದು ರೆಡ್ಡು, ಇದು ಎಲ್ಲೋ. ಇದು ಯಾಕೋ ಅಷ್ಟು ಚೆನ್ನಾಗಿ ಬರ್ತಿಲ್ಲ. ಗೊಬ್ಬರ ಎಲ್ಲ ಹಾಕಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿರೋ ಗೊಬ್ಬರ ಎಲ್ಲ ಹಾಕಿದ್ದೀನಿ, ಆದ್ರೂ ಯಾಕೋ ಬರ್ತಿಲ್ಲ. ಹಾಗೆ ಇಲ್ಲಿ ಇದ್ರ ತುಂಬ ಅರಳಿದ್ದು ನಮ್ಮ ಅಪ್ಪಾಜಿ ಎಲ್ಲ ಕುಯ್ಕೊಂಡೋಗಿದ್ದಾರೆ ಅಂಗಡಿಗೆ. ಇದೊಂದು ಕಲರು. ಇವತ್ತು ನಮ್ಮ ಗಾರ್ಡನ್, ನಮ್ಮ ಹಿತ್ಲು, ನಾವು ಹಳ್ಳಿ ಕಡೆ ಎಲ್ಲ ಏನಂತೀವಿ, ನಾವು ಹಿತ್ಲು ಅಂತೀವಿ. ಹಿತ್ಲದ ವೀಡಿಯೋ ಮಾಡಿದ್ದೀನಿ ನೋಡಿ. ಇನ್ನೂ ಈ ಗಿಡಗಳೆಲ್ಲ ದೊಡ್ಡ ದೊಡ್ಡದಾಗುತ್ತೆ. ಇವಾಗ ಕೆಲಸ ಇದೆ, ಎದ್ದ ತಕ್ಷಣ ಇವತ್ತು ಕೆಲಸ ಇದೆ. ಹಾಗಾಗಿ ನಾನು ನಮ್ಮಮ್ಮನೂ ಹೋಗ್ತಾ ಇದ್ದೀವಿ. ಎಲ್ಲೂ ಹೋಗ್ತಿಲ್ಲ, ಮನೆ ಹತ್ರನೇ. ಅಡಿಕೆ ಗಿಡಕ್ಕೆಲ್ಲ ಸ್ವಲ್ಪ ಗೊಬ್ಬರ ಹಾಕಬೇಕಿತ್ತು. ಹಾಗಾಗಿ ಎದ್ದ ತಕ್ಷಣ ಇವತ್ತು ಎದಕ್ಕೆ ಸ್ಕೂಲ್ ಬೇರೆ ಇಲ್ಲ, ರಜಾ ಅಲ್ವಾ, ಹಾಗಾಗಿ ಆ ಕೆಲಸ ಅವನು ಎದ್ದೇಳೋ ಅಷ್ಟರಲ್ಲಿ ಮುಗಿಸ್ಕೊಬಂದ್ಬಿಡೋಣ ಅಂತ ಬೇಗ ಹೋಗ್ತಾ ಇದ್ದೀವಿ. ಬಿಸಿಲು ಹೆಂಗ ಇಲ್ಲ ಸದ್ಯಕ್ಕೆ. ಇವಾಗ ಗೊಬ್ಬರ ಹಾಕೋಣ ಅಂತ ಬಂದು ನೆನ್ನೆ ಸ್ವಲ್ಪ ಹಾಕಿದ್ದು, ಅಷ್ಟೊತ್ತಿಗೆ ಮಳೆ ಬಂದ್ಬಿಡ್ತು. ಹಾಗಾಗಿ ಅರ್ಧಂಬರ್ಧ ಬಿಟ್ಟು ಹೋಯ್ದೀವಿ. ಇವಾಗ ಅಮ್ಮ ತುಂಬಿಕೊಡ್ತಾರೆ, ನಾನು ಹಾಕ್ತೀನಿ. ಇಷ್ಟು ಕೆಲಸಕ್ಕೆಲ್ಲವ ಇವಾಗ ನೋಡಿ ನಮ್ಮಮ್ಮ ತುಂಬಿಕೊಡ್ತಾ ಇದ್ದಾರೆ. ಇಷ್ಟು ಕೆಲಸಕ್ಕೆಲ್ಲವ ಲೇಬರ್ಗಳು ಕರೆದು ಕರೆದು ಸಾಕಾಗುತ್ತೆ, ಬರಲ್ಲ. ಹಂಗಾಗಿ ಆದಷ್ಟು ನಮ್ಮ ಮನೆ ಕೆಲಸಗಳನ್ನು ನಾವೇ ಮಾಡ್ಕೊಬೇಕು, ಏನೂ ಆಪ್ಷನ್ಸ್ ಇಲ್ಲ. ಹಂಗಾಗಿ ನಾವೇ ಮಾಡ್ತಾಯಿದ್ದೀವಿ. ಬಿಡು, ಅಲ್ಲೇ ಬಿಡು. ಇವಾಗ ತಗೊಂಡೋಗಿ ಇದು ಅಡಿಕೆ ಗಿಡಕ್ಕೆ ಹಾಕಬೇಕು. ಬನ್ನಿ, ಕೆಲಸ ಆದಮೇಲೆ ಸಿಗ್ತೀನಿ. ಗೊಬ್ಬರ ಹೊತ್ಕೊಂಡು ಹೋಗ್ತಾ ಇದ್ದೀನಿ ನೋಡಿ. ನಿಮಗೆ ಗೊಬ್ಬರ ಹಾಕಿರೋದಕ್ಕೂ ಹಾಕದೇ ಇರೋದಕ್ಕೂ ಡಿಫ್ರೆನ್ಸ್ ತೋರಿಸ್ತೀನಿ ಬನ್ನಿ. ಗೊಬ್ಬರ ಹಾಕಿದ್ದು ಈ ಬದಿ ದಡದಲ್ಲಿ ಏನಿದ್ದಾವೆ ಅಡಿಕೆ ಸೊಸಿ, ಇವಕ್ಕೆಲ್ಲ ಗೊಬ್ಬರ ಹಾಕಿದ್ದು. ಇವಕ್ಕೆ ಗೊಬ್ಬರ ಹಾಕಿರಲಿಲ್ಲ, ಶುಂಠಿ ಒಳಗಡೆ ಇದ್ದೀವು, ಇಲ್ಲಿ ಸ್ವಲ್ಪ ಶುಂಠಿ ಹಾಕಿದ್ದು, ಹಾಗಾಗಿ ಗೊಬ್ಬರ ಹಾಕಿರಲಿಲ್ಲ. ಕಲ್ಲರ್ ನೋಡಿ ಹೆಂಗಿದ್ದಾವೆ ಅಂತ.
ನೋಡಿ, ಇವಕ್ಕೆಲ್ಲ ಗೊಬ್ಬರ ಹಾಕಿಲ್ಲ. ಇವು ನೋಡಿ ಗೊಬ್ಬರ ಹಾಕಿರೋದು. ಆರ್ಗ್ಯಾನಿಕ್ಕಾಗಿ ಬರೀ ದನಿನ ಗೊಬ್ಬರ ಹಾಕಿರೋದು ಬಿಟ್ಟರೆ ಇನ್ನು ಯಾವ ಗೊಬ್ಬರನೂ ಹಾಕಿಲ್ಲ. ನನಗಿನ್ನು ಯಾವ ಗೊಬ್ಬರ ಹಾಕೋಕ್ಕೂ ಇಷ್ಟ ಆಗಲ್ಲ. ನ್ಯಾಚುರಲ್ಲಾಗಿ ದನಿನ ಗೊಬ್ಬರ ಹಾಕೋಕ್ಕೆ ಇಷ್ಟ. ಆದಷ್ಟು ನೈಂಟಿ ಪರ್ಸೆಂಟ್ ನಾನು ದನಿನ ಗೊಬ್ಬರನೇ ಹಾಕೋದು. ನೋಡಿ ಇದು ಹೆಂಗಿದೆ ನೋಡಿ. ಇದು ಇನ್ನೊಂದು ಹದಿನೈದು ದಿನ ಈ ಗೊಬ್ಬರ ಹಾಕಿದ್ದೀವಿ, ಹದಿನೈದು ದಿನಕ್ಕೆ ಕಲರ್ ಚೇಂಜ್ ಆಗಿಬಿಡುತ್ತೆ. ಇದೆಲ್ಲ ಗೊಬ್ಬರ ಇಲ್ಲದೇ ಹಿಂಗಾಗಿರೋದು. ಇವೆಲ್ಲ ಗೊಬ್ಬರ ಹಾಕಿರೋದು, ಇಲ್ಲೇ ಗೊತ್ತಾಗುತ್ತೆ ಡಿಫ್ರೆನ್ಸ್. ನೋಡಿ ಇವಾಗ ಇಷ್ಟಿಷ್ಟು ಹಾಕ್ತಾ ಇದ್ದೀನಿ, ಇಷ್ಟಿಷ್ಟು ಇವಕ್ಕೆಲ್ಲ ಹಾಕಿದ್ದೀನಿ. ಇವು ಒಂದೊಂದು ಸಸಿ ಹೋಗಿದ್ದು ಹಾಕಿದ್ದಾರೆ, ಇಷ್ಟಕ್ಕೆ ಹಾಕಿದ್ದೀನಿ. ಐದು ವರ್ಷ ನಾವು ಇವನ್ನ ಕಾಪಾಡಿಬಿಟ್ರೆ ಲೈಫ್ ಲಾಂಗ್ ಇವು ನಮ್ಮನ್ನು ಕಾಯ್ತವೆ. ತೆಂಗಿನ ಸಸಿನೂ ಅಷ್ಟೇ, ಇನ್ನೊಂದು ಎರಡು ವರ್ಷ ಎಲ್ಲ ಫಸ್ಲಿಗೆ ಬಂದುಬಿಡುತ್ತೆ. ಇವು ಅಷ್ಟೇ ನಾವೇ ಹಾಕಿದ್ದು. ಇವೇ ನೋಡಿ ನಾವೆಲ್ಲ ಸತ್ತೋದ್ರೂ ಉಳ್ಕೊಳ್ಳೋದು ಅಂತಂದರೆ ನಮ್ಮ ತಾತ ಹಾಕಿದ್ರು, ನಮ್ಮ ಅಜ್ಜಿ ಹಾಕಿದ್ರು, ನಮ್ಮ ಅಮ್ಮ ಹಾಕಿದ್ರು ಅಂತ ನಮ್ಮ ಮಕ್ಳುಗಳು ಮಾತಾಡೋಕ್ಕೆ ಉಳಿಯೋದೇ ಇವೆಲ್ಲ. ಅದಕ್ಕೆ ಜೋಳ ಚೆಲ್ಲಿದೆ ದನಿಗೆ ಮೇವಿಗೆ, ಯಾಕೋ ಸರಿಯಾಗಿ ಹುಟ್ಟಲಿಲ್ಲ. ಅಪ್ಪಾಜಿ ತೆಳ್ಳಗೆ ಚೆಲ್ಲಿದ್ದೀನಿ ಅಂತ ಅಂತಿತ್ತು, ಹಂಗಾಗಿ ಅಷ್ಟಾಗಿ ಹುಟ್ಟಿಲ್ಲ. ಇವೆಲ್ಲ ಇವಾಗ ಹಾಕಿರೋದು ಅಡಿಕೆ ಸಸಿ, ಅವು ಎಲ್ಲ ಹೋದ ವರ್ಷ ಹಾಕಿರೋದು.
ಬೇರೆ ಕಡೆ ಏನ್ ಮಾತಾಡೋದು?
ಹೋಗ ತಿಂಡಿ ಮಾಡಿಸೋಗ, ಬತ್ತೀನಿ ಬತ್ತೀನಿ ಹೋಗು.
ಬಾ.
ಇನ್ನೊಂದು ಚೂರು ಈತ ಹಾಕಿ, ಇನ್ನೊಂದು ಹತ್ತು ಹದಿನೈದು ಮಂಕ್ರಿ ಅಷ್ಟೇ, ಇವತ್ತಿಗೆ ಮುಗೀತು ಸಾಕು. ದೇವರಮ್ಮರಿಗಿನ್ನೂ ಸುಸ್ತಾ ಇಲ್ವೇನ?
ಅವ್ರಿಗಾಗಲ್ಲ. ಯಜಮಾನ್ರು ಹೇಳಿದ ಕೆಲಸ ಮುಗಿಯೋವರೆಗೂ ಅವ್ರು ಸುತ್ತು ಅನ್ನೋದೇ ಆಗಲ್ಲ.
ಅವ್ರಿಗಾಗಲ್ಲ ಮುಗಿಯೋವರೆಗೂ. ಹ್ಞೂ
ಅವ್ರ ಯಜಮಾನ್ರು ಹೇಳಿದ್ಲ ನಾವ್ ಹೇಳಿ ಬೇಕಾರೆ.
ಹ್ಞೂ
ಅಯ್ಯೋ, ಇದ್ ತರ್ಬೇಕನೆ ಇವತ್ತು ಧಾನ್ಯ.
ಏನು ಎಂಟರ್ಧ ಭತ್ತ ಜಾಸ್ತಿ ತಗೊಂಡು ಆಮೇಲೆ ಹತ್ತರ ಆಗುತ್ತೆ. ಭತ್ತ ಎಷ್ಟು ಹಾಕ್ಬೇಡ, ಭತ್ತ ಎಷ್ಟು ಹಾಕ್ಬೋ ಹತ್ತು.
ಅರ್ಧಕ್ಕೆ ಹಾಕಾಗಿದೆ, ಇನ್ನೊಂದು ಅರ್ಧ ಇದೆ. ಹೊಟ್ಟೆ ಫುಲ್ ಹಸಿತೈತೆ. ದೊಡ್ಡಮ್ಮ ತಿಂಡಿ ಮಾಡಿ ಕೊಟ್ಟು ಕಳಿಸಿದ್ದಾರೆ. ನಾವು ತಿಂಡಿನೂ ಮಾಡಿರಲಿಲ್ಲ, ಹಂಗೆ ಬಂದಿದ್ದು.
ಇನ್ನು ಸ್ವಲ್ಪ ಐತೆ, ಹಾಕಿ ಮುಗಿಸಿದ್ರೆ ಮುಗಿಯುತ್ತೆ.
ಹೆಂಗೋ ನಮ್ಮ ದೊಡ್ಡಮ್ಮ ನಮ್ಮ ಮನೆ ಒಳಗಡೆ ಬರೋ ಅಷ್ಟರಲ್ಲಿ ಚಪಾತಿ ಮತ್ತು ಚಟ್ನಿ ಹಾಗೆ ಸೊಪ್ಪಿನ ಪಲ್ಯ ತಂಗಿ ಕೊಟ್ಟು ಕಳಿಸಿದ್ಲು. ಹೆಂಗೋ ಆಯಿತು. ಹಿಂಗೆ ನೋಡಿ ಹಳ್ಳಿ ಕಡೆ ಇದ್ದರೆ ತ ತಿಂಡಿಗೇನು ತಲೆ ಕೆಡಿಸ್ಕೊಳ್ಳಂಗಿಲ್ಲ. ಒನ್ ಟೈಮ್ ಎರಡು ಟೈಮ್ಗೆಲ್ಲ ಹಿಂಗೆ ದೊಡ್ಡಮ್ಮ ಅಥವಾ ಯಾರು ತಂಗಿ ಯಾರಾದರೂ ಕೊಟ್ಟು ಕಳಿಸ್ಬಿಡ್ತಾರೆ. ಸೊ ಇದೇ ಹೇಳೋದು ಹಳ್ಳಿ ಜೀವನ ಅಂತ. ಆರಾಮಾಗಿ ನೆಮ್ಮದಿಯಾಗಿ ಏನೂ ಇಲ್ಲ ಅಂತಂದ್ರೂ ಹದಿನೈದು ದಿನ ತಿಂಗಳು ಆರಾಮಾಗಿ ಕೈಯಲ್ಲಿ ಜೇಬಲ್ಲಿ ದುಡ್ಡಿಲ್ಲ ಅಂದ್ರೂ ಜೀವನ ಮಾಡ್ಬೋದು ಅನ್ನೋದಕ್ಕೆ ಇದೇ ಎಕ್ಸಾಂಪಲು. ಹಾಗೆ ಅದೇ ಸಿಟೀಲಿ ಹಾಗಿಲ್ಲ, ಏನಿಲ್ಲ ಮಿನಿಮಮ್ ಅಂತಂದ್ರೂ ಮುನ್ನೂರಿಂದ ನಾನ್ನೂರು ರೂಪಾಯಿ ಡೈಲಿ ಇರಲೇಬೇಕು. ಹಾಲು, ತರಕಾರಿ, ಮೊಸರು ಇರಲೇ ಹೇಳ್ತಿರೋದು. ಅಷ್ಟಾದ್ರೂ ಇದ್ದರೆ ಜೀವನ ನಡೆಯುತ್ತೆ, ಇಲ್ಲ ಅಂತಂದರೆ ನಡೆಯಲ್ಲ. ಹಳ್ಳೀಲಿ ಹಂಗಲ್ಲ, ಜೇಬಲ್ಲಿ ನೂರು ರೂಪಾಯಿ ದುಡ್ಡಿಲ್ಲ ಅಂತಂದ್ರೂ ಒಂದು ತಿಂಗಳು ಆರಾಮಾಗಿ ಜೀವನ ಮಾಡ್ಬೋದು. ಹಾಗಾಗಿ ಹೇಳೋದು ಹಳ್ಳಿ ಜೀವನ ಬೆಟರ್ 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 ಅಂತ. ನನಗೇನೋ ಹಾಗಂತ ಅನಿಸುತ್ತೆ, ಬೇರೆಯವ್ರ ಒಪಿನಿಯನ್ ಹೇಗೆ ಅಂತ ನನಗೆ ಗೊತ್ತಿಲ್ಲ.
ಇದ್ದಾವೆ, ಅವಕ್ಕೆಲ್ಲ ಹಾಕಿದ್ದೀವಿ.
ಅಮ್ಮ ನೋಡಮ್ಮ, ನೋಡು.
ಹ್ಞೂ ಇವಾಗ ಯದು ಬೇರೆ ಬಂದ ಹಾಕಕ್ಕೆ. ಇದು ಏನು ಮಾಡ್ತಿದ್ಯಾ?
ಟಂಗ್ ಟಿಂಗ್ ಟಂಗ್ ಟಂಗ್.
ಹೊಲಕ್ಕೆ ಮಧ್ಯೆ ಸುರ್ಸ್ಕೊಂಡು ಸುರ್ಸ್ಕೊಂಡು ಚೆಲ್ಲಿ ಬಿಟ್ರೆ ಎಲ್ಲ ತಕ್ಕ ಹೋಗುತ್ತೆ.
ಹ್ಞೂ
ಮೊದಲು ಮಾತ್ರ ಹಾಕಿ.
ಗೊಬ್ಬರ ಅಂತೂ ಹೆಂಗಿದೆ ಅಂದರೆ ಚಿನ್ನ ಚಿನ್ನ ಇದ್ದಂಗಿದೆ ಗೊಬ್ಬರ. ಇವಾಗ ಫ್ರೆಶ್ ಅಪ್ ಆಗಿ ಬಂದಿದ್ದೀನಿ, ಕೆಲಸ ಎಲ್ಲ ಇವಾಗ ಮುಗೀತು. ಹಾಗೆ ಪೂಜೆ ಎಲ್ಲ ಮಾಡಿಬಿಟ್ಟು ಹಾಗೆ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೊರಟಿದ್ದೀನಿ ನಾನು ಇದು ಮತ್ತೆ. ಬನ್ನಿ ಹೋಗೋಣ.
ಇವತ್ತು ವಾರ, ಹಂಗಾಗಿ ಬೆಳಗ್ಗೆ ಪೂಜೆ ಮಾಡೋಕ್ಕಾಗಲಿಲ್ಲ. ಅದೇನೋ ಒಂಥರ ಸಮಾಧಾನನೇ ಇರಲ್ಲ ಪೂಜೆ ಮಾಡಲಿಲ್ಲ ವಾರ ಅಂತ ಅಂದರೆ. ಬೆಳಗ್ಗೆಯಿಂದ ಎಲ್ಲ ಕೆಲಸ ಮುಗಿಸಿ ಇವಾಗ ಸಂಜೆ ಫ್ರೆಶ್ ಆಗಿ ಪೂಜೆ ಎಲ್ಲ ಮಾಡಿ ದೇವಸ್ಥಾನಕ್ಕೆ ಹೋಗ್ಬರೋಣ ಅಂತ ಹೋದೆ.
ದೇವಸ್ಥಾನಕ್ಕೆ ಬಂದೆ, ಇವತ್ತು ಲೇಟ್ ಆಗೋಯ್ತು ನೋಡಿ, ಎಷ್ಟು ಕತ್ತಲೆ ಆಗಿದೆ ಅಂತ.
ಬಟ್ ಹೋಗೋಷ್ಟರಲ್ಲಿ ದೇವಸ್ಥಾನ ಬಾಗಿಲಾಕಿದ್ರು. ಪರವಾಗಿಲ್ಲ ಅಂತ ದೇವಸ್ಥಾನ ಮುಂದೆನೇ ಕರ್ಪೂರ ಎಲ್ಲ ಹಚ್ಚಿ ನಮಸ್ಕಾರ ಮಾಡ್ಕೊಂಡು ಬಂದೆ.
ಬಾಗಿಲೇ ಹಾಕಿದ್ದಾರೆ. ಬೇಗ ಹಾಕ್ಬಿಡ್ತಾರೆ, ಮುಂಚೆ ಎಲ್ಲ ಬೇಗ ಹಾಕ್ತಿರ್ಲಿಲ್ಲ, ಇವಾಗ ಇವಾಗ ಬೇಗ ಹಾಕ್ಬಿಡ್ತಾರೆ ಪೂಜೆ ಮಾಡಿ ಸಂಜೆದೆಲ್ಲ.
ಬಾಗಿಲೇನು ಹಾಕ್ತಿರ್ಲಿಲ್ಲ, ಯಾವಾಗಲೂ ಓಪನ್ ಇರೋದು. ಬಟ್ ಇವಾಗ ಸ್ವಲ್ಪ ಕಳ್ತನ ಅದು ಇದು ಜಾಸ್ತಿಯಾಗಿ ಬೇಗ ಕ್ಲೋಸ್ ಮಾಡಿಬಿಡ್ತಾರೆ.
ಹಾಗಾಗಿ ಬಾಗಿಲೆಲ್ಲ ಕಚ್ಚಿಟ್ಟು ಹೋಗ್ತೀನಿ.
ನಾನಿನ್ನೂ ಎಷ್ಟು ಆರು ಮುಕ್ಕಾಲ ಏಳು ಗಂಟೆನ ಆಗಿತ್ತು ಅಷ್ಟೇ, ಅಷ್ಟರಲ್ಲೇ ಬೇಗ ಕ್ಲೋಸ್ ಮಾಡಿಬಿಟ್ಟಿದ್ರು ಸಂಜೆ ಪೂಜೆ ಎಲ್ಲ ಮುಗಿಸಿ. ಇನ್ನೇನು ಮಾಡೋಕ್ಕಾಗುತ್ತೆ ಅಂತ ಅಂದ್ಕೊಂಡು ಮುಂದಿನ ವಾರ ಬಂದ್ರಾಗುತ್ತೆ ಬೇಗ ಅಂತ ಅಂದ್ಕೊಂಡು ಮುಂದೆನೇ ಕರ್ಪೂರ ಎಲ್ಲ ಹಚ್ಚಿ ನಮಸ್ಕಾರ ಮಾಡ್ಕೊಂಡು ಬಂದೆ. ಇವತ್ತಿನ ವಿಡಿಯೋ ಇದಾಗಿತ್ತು. ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಬಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ.